ಆನಂದಪುರದ ಕರ್ನಾಟಕ ಪಬ್ಲಿಕ್ ಸ್ಕೂಲ್ನಲ್ಲಿ ಆನಂದಪುರ ಹೋಬಳಿಯ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರು ಹಾಗೂ ತರಬೇತಿ ಶಿಕ್ಷಕರಿಗೆ ಶಿವಮೊಗ್ಗ ಡಯಟ್ ವತಿಯಿಂದ ಆಯೋಜಿಸಿದ್ದ ಎಸ್ಎಸ್ಎಲ್ಸಿ ಫಲಿತಾಂಶ ಸುಧಾರಣಾ ತರಬೇತಿ ಉದ್ಘಾಟನೆಯನ್ನ ಡಯಟ್ನ ಉಪನಿರ್ದೇಶಕರಾದ ನಿರ್ದೇಶಕರಾದ ಕೆಆರ್ ಬಿಂಬಾ ಉದ್ಘಾಟಿಸಿ ಮಾತನಾಡಿದರು ನಮ್ಮ ಮಾನ್ಯ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಹಾಗೂ ಆಯುಕ್ತರು ಸೇರಿಬಿಟ್ಟು ಇದರ ಜಂಟಿ ಮಾರ್ಗದರ್ಶನದಲ್ಲಿ ನಾವು ಈಗಾಗಲೇ ಪರೀಕ್ಷಾ ಮಂಡಳಿಯಿಂದ ಬಂದಂತಹ ಆದೇಶಗಳನ್ನಾಗಲಿ ನಾವು ತಲುಪಿಸಿದ್ದೇವೆ ಪ್ರತಿ ಶಾಲೆಗಳಲ್ಲಿಯೂ ಕೂಡ ನಾವು ಘಟಕ ಪರೀಕ್ಷೆಗಳನ್ನು ಮಾಡುವಂಥದ್ದು ಹಾಗೆಯೇ ಮಕ್ಕಳಲ್ಲಿ ಕಲಿಕೆ ಹಿಂದುದಂತಹ ಮಕ್ಕಳನ್ನು ಗುರುತಿಸಿ ಅವರಿಗೆ ಪ್ರತಿ ಒಂದು ವಿಷಯದಲ್ಲಿಯೂ ಕ್ವಶನ್ ಬ್ಯಾಂಕ್ ಮಾಡಿ ಅದರ ಉತ್ತರಗಳನ್ನು ಬಳಸುವಂಥದ್ದು ಕ್ವಿಝ್ ಇರ್ಬೋದು ಮತ್ತು ಮಕ್ಕಳಲ್ಲಿ ಕಾನ್ಫಿಡೆನ್ಸ್ ಬೆಳೆಸುವಂಥದ್ದು ಮಕ್ಕಳು ಶಾಲೆಗೆ ಬರುವಂತೆ ಮಾಡುವಂಥದ್ದು ಯಾರ್ಯಾರು ಮಕ್ಕಳು ಶಾಲೆಯಿಂದ ಹೊರಗುಳಿದಿದ್ದಾರೆ ಶಾಲೆಗೆ ಕಡ್ಡಾಯವಾಗಿ ಶಾಲೆಗೆ ಕರೆತಂದು ಈ ಎಲ್ಲ ಅಂಶಗಳನ್ನು ಪಾಠ ಮಾಡಿ ನಂತರದಲ್ಲಿ ಈ ವರ್ಷದಲ್ಲಿ ಉತ್ತಮವಾದಂತಹ ರಿಸಲ್ಟನ್ನು ಕೊಡಬೇಕು ಅಂತೇಳಿ ಪ್ರತಿ ಶಾಲೆಗೂ ಮತ್ತು ಹೋಬಳಿ ಮಟ್ಟದಲ್ಲಿ ಮತ್ತು ತಾಲೂಕು ಮಟ್ಟದಲ್ಲಿ ಮುಖ್ಯ ಶಿಕ್ಷಕರ ಸಭೆಗಳನ್ನು ಮಾಡಿ ನಾವು ಅವಿರತವಾಗಿ ಈ ಒಂದು ಕಾರ್ಯದಲ್ಲಿ ನಾವು ಈಗಾಗಲೇ ತೊಡಗಿಸಿಕೊಂಡಿದ್ದೇವೆ ಇದಕ್ಕೆ ನಮ್ಮ ಎಲ್ಲ ಮುಖ್ಯ ಶಿಕ್ಷಕರ ಸಹಕಾರ ಬೇಕಾಗಿದೆ ಹಾಗೂ ನಮ್ಮ ಶಿಕ್ಷಕರು ವಿಷಯ ಶಿಕ್ಷಕರು ಏನಿದ್ದಾರೆ ಅವರು ಇನ್ನೂ ಹೆಚ್ಚಿನ ಒಂದು ಪರಿಶ್ರಮ ವಹಿಸಿ ಮಕ್ಕಳನ್ನು ತಮ್ಮೆಡೆಗೆ ಸೆಳೆದುಕೊಂಡು ಈ ವಿಷಯ ಜ್ಞಾನವನ್ನು ತುಂಬಿ ಈ ಬಾರಿಗೆ ಫಲಿತಾಂಶವನ್ನು ಉತ್ತಮ ಎಲ್ಲರಲ್ಲಿ ಕೇಳಿಕೊಳ್ತೇನೆ ಈ ಸಂದರ್ಭದಲ್ಲಿ ಡಯಟ್ ಉಪನ್ಯಾಸಕರಾದ ಹನುಮಂತಪ್ಪ ಜಬಿಯುಲ್ಲಾ ಜಯಣ್ಣ ಕೆಪಿಎಸ್ನ ಉಪ ಪ್ರಾಂಶುಪಾಲ ಈಶ್ವರಪ್ಪ ಪ್ರೌಢಶಾಲೆಗಳ ಮುಖ್ಯ ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಮಹಾಬಲೇಶ್ವರ್ ಖಾಸಗಿ ಶಾಲೆಗಳ ಶಿಕ್ಷಕರ ಸಂಘದ ಅಧ್ಯಕ್ಷ ಎಸ್ಆರ್ ಮಂಜಪ್ಪ ಉಪಸ್ಥಿತರಿದ್ದರು